Hi, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಈಗಾಗಲೇ ನಿಮಗೆಲ್ರಿಗೂ ಇವತ್ತು MYNEEDZನಲ್ಲಿ ಯಾವ ಥರ ಗಿಫ್ಟ್ಗಳನ್ನು ನಾವು ತೆಗೆದುಕೊಳ್ಳೋದು ಮತ್ತು ಈಗ ನಾವು ಮಾಡಿಸ್ತಕ್ಕಂಥದ್ದು MPP MYNEEDZ ಅಕೌಂಟ್ಗಳನ್ನು ನಾವು ಎಷ್ಟೆಷ್ಟು ಜನರಿಗೆ ನಾವು ಜಾಯಿನ್ ಮಾಡಿಸಿದರೆ ನಮ್ಗೆ ಯಾವ ಯಾವ ಥರ ಗಿಫ್ಟ್ಗಳು ಬರ್ತವೆ ಅನ್ನೋದ್ರ ಕುರಿತು ನಾನು ನಿಮಗೆ ಡೀಟೇಲ್ಸ್ ಆಗಿ ತೋರಿಸ್ತೇನೆ. ಈಗ MYNEEDZ ಅಕೌಂಟನ್ನು ನಾನು ಓಪನ್ ಮಾಡ್ತಾ ಇದ್ದೇನೆ. MYNEEDZ ಅಕೌಂಟ್ನಲ್ಲಿ ನಿಮಗೆಲ್ರಿಗೂ ಗೊತ್ತಿದ್ದಂತೆ MYNEEDZ ಮೇಲೆ ಇಲ್ಲಿದೆ ನೋಡಿ ಸಬ್ಸ್ಕ್ರೈಬ್ ಅಂತೇಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಫರಲ್ ಯಾರ್ದಾದ್ರೂ ಒಬ್ರದ್ದು referral ID, MyNeeds referral IDಯನ್ನು ಹಾಕಿ ನೀವು 50 ರೂಪಾಯಿಯನ್ನು ನೀವು ಆ್ಯಕ್ಟಿವೇಶನ್ ಮಾಡಿದರೆ, ಅಂದರೆ 50 ರೂಪಾಯಿ ಅಲ್ಲೇ ಪೇ ಅಂತ ಕೇಳುತ್ತೆ ಆಟೋಮೆಟಿಕ್ಕಾಗಿ. 50 ರೂಪಾಯಿ ನಾವು ಅಮೌಂಟನ್ನು ಹಾಕಿದರೆ ನಾವು 50 ರೂಪಾಯಿ ಮತ್ತು ನಾವೇನು ಕಂಪ್ನಿ ಏನು ಕೊಡೋದಿಲ್ಲ. 50 ರೂಪಾಯಿಗೆ 300 ರಿವಾರ್ಡ್ಸ್ ಪಾಯಿಂಟ್ಸ್ಗಳು ಸಹಿತ ಬರ್ತವೆ. ಎಲ್ಲಿ ಬರ್ತವೆ ಅನ್ನೋದ್ರ ಕುರಿತು ನಿಮಗೆ 50 ರೂಪಾಯಿಗೆ 300 ರಿವಾರ್ಡ್ಸ್ ಪಾಯಿಂಟ್ಸ್ ಅಂದರೆ ಒಂದು ರಿವಾರ್ಡ್ಸ್ ಪಾಯಿಂಟ್ಸು 1 ರೂಪಾಯಿ, 300 ರೂಪಾಯಿ ನಮಗೆ 50 ರೂಪಾಯಿಗೆ 300 ರೂಪಾಯಿ ಕೊಟ್ಟಂಗೆ. ನೋಡಿ ಕೆಳಗಡೆ ನನ್ನ ಹತ್ರ ಈಗಾಗಲೇ ನಾನು 25 ರೂಪಾಯಿ ಕೊಟ್ಟು 125 ರಿವಾರ್ಡ್ಸ್ ಪಾಯಿಂಟ್ಸ್ಗಳು ನಾನು ಆಲ್ರೆಡಿ ನನ್ನ ಹತ್ರ ಕೂಪನ್ ಮೂಲಕ ನಾನು ಆ್ಯಕ್ಟಿವೇಶನ್ ಮಾಡ್ಕೊಂಡಿದ್ದು ಇರ್ತಕ್ಕಂಥ 125. ನಾನು ಮೊನ್ನೆ 50 ರೂಪಾಯಿ ಕ್ಯಾಶನ್ನು ಹಾಕ್ಕೊಂಡು MPP ಅಕೌಂಟಿಗೆ ನಾನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಕ್ಕೆ 300 ರಿವಾರ್ಡ್ಸ್ ಪಾಯಿಂಟ್ಸು ಬಂದಿದ್ವು. 300 ಪ್ಲಸ್ 125 425 ರಿವಾರ್ಡ್ಸ್ ಪಾಯಿಂಟ್ಸ್ ಇದ್ದಾವೆ. ಓಕೆ, ನಾನು ಜಸ್ಟು ನಿಮಗೆ ತೋರಿಸ್ತಾ ಇದ್ದೇನೆ. ಓಕೆ, ಇಲ್ಲಿ ಬಂದು ಹೋಮಿಗೆ ಬಂದು ನಿಮಗೆ ಇಲ್ಲಿ ಮೇಲೆ ಏನೇನಿದೆ ಅನ್ನೋದ್ರ ಕುರಿತು ನಾನು ತೋರಿಸ್ತಾ ಇದ್ದೇನೆ. ವ್ಯಾಲೆಟ್ ಇದೆ ಇಲ್ಲಿ ಲೆಫ್ಟ್ ಸೈಡ್ ನೋಡಿ, ಲೆಫ್ಟ್ ಸೈಡ್ ಬಂದು ವ್ಯಾಲೆಟ್ ಬಂದು ವ್ಯಾಲೆಟ್ನಲ್ಲಿ ಏನೇನಿದೆ ಅಂತೇಳಿ ಗೊತ್ತಾಗುತ್ತೆ. ಮತ್ತು ಬ್ಯಾಕ್ ಹೋದರೆ ರಿವಾರ್ಡ್ಸ್ ಪಾಯಿಂಟ್ಸ್ ಅಂತೇಳಿ ಇಲ್ಲಿದೆ. ಓಕೆ, ರಿವಾರ್ಡ್ಸ್ ಪಾಯಿಂಟ್ಸ್ ಇಲ್ಲಿ ಒಂದೊಂದು ನಾವು ಬ್ಯಾಕ್ ಹೋಗಿ ಮತ್ತೆ ಬ್ಯಾಕ್ ಹೋಗಿ ಮತ್ತೆ ರಿವಾರ್ಡ್ಸ್ MYNEEDZ rewards ಮೇಲೆ ಕ್ಲಿಕ್ ಮಾಡಿದರೆ ಪ್ರತಿ ಒಂದು ಸಮಯಕ್ಕೂ ಒಂದೊಂದು ಕಲರ್ ಚೇಂಜ್ ಆಗುತ್ತೆ. 8 ಎಷ್ಟು ಲೆವೆಲ್ ಇದ್ದಾವೆ, 8 ಲೆವೆಲ್ವರೆಗೂ ಇದ್ದಾವೆ. 8 ಲೆವೆಲ್ವರೆಗೂ ಏನೇನು ಅಚೀವ್ಮೆಂಟ್ ಮಾಡಬಹುದು ಅನ್ನೋದು ಕುರಿತು ನಾನು ತೋರಿಸ್ತೇನೆ ನೋಡು. ಜಸ್ಟ್ ಒಂದು ಕಲರ್, ಈಗ ಮೇಲೆ ಏನೇನು ಕಲರ್ ಇದೆ ನೋಡ್ಕೊಳ್ಳಿ, ಈಗ ನಾನು ತೋರಿಸ್ತಾ ಇದ್ದೇನೆ. ಮತ್ತು ಬ್ಯಾಕ್ ಹೋಗಿ ಮತ್ತು ಬ್ಯಾಕ್ ಹೋಗಿ ಮತ್ತೆ ರಿವಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ಈಗ ಮತ್ತೆ ಇನ್ನೊಂದು ಕಲರ್ ಚೇಂಜ್ ಆಯಿತಾ. ಮತ್ತು ಬ್ಯಾಕ್ ಹೋಗಿ ಮತ್ತು ಈಗ ಇನ್ನೊಂದು ಕಲರ್ ಆಯಿತಾ ನೋಡಿ. ಪ್ರತಿ ಒಂದಕ್ಕೂ ಒಂದೊಂದು ಕಲರು ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾನೆ. ಓಕೆ, ನಾನು first level not achieved, level 2 not achieved, level 3 not achieved, level 4 not achieved, level 5 not achieved, level 6 not achieved, level 7 not achieved, level 8 not achieved. Okay, ಇಲ್ಲಿ ಬಂದು ನಾವು ಎಷ್ಟೆಷ್ಟು ನಾವು ಇಲ್ಲಿ ಸ್ಟಾರ್ಟಿಂಗ್ದಲ್ಲಿ ಎಷ್ಟೆಷ್ಟು ಜನರಿಗೆ ಜಾಯಿನ್ ಮಾಡಿಸಿದ್ರೆ ನಾವು ಏನು ಗಿಫ್ಟ್ ಬರುತ್ತೆ ಅನ್ನೋದ್ರ ಕುರಿತು ಇಲ್ಲಿ ತೋರಿಸಿದ್ದಾನೆ. ಇಲ್ಲಿ ನೋಡಿ, ಫಸ್ಟ್ ಲೆವೆಲ್ 1 ಅದರಲ್ಲಿ ನಾನು ಮಾಡಿದರೆ ಟಾರ್ಗೆಟ್ ಎಷ್ಟು ಜನಕ್ಕೆ, 5 ಜನಕ್ಕೆ ಸೇರಿಸಿದರೆ ಪೇಯ್ಡ್ 50 ರೂಪಾಯಿ ಕೊಟ್ಟು ಅವ್ರು ಜಾಯ್ನ್ ಆದರೆ ಅವ್ರಿಗೇನು ಫ್ರೀ ಏನೇನಿಲ್ಲ, 300 ರಿವಾರ್ಡ್ಸ್ ಪಾಯಿಂಟ್ಸು ಬರ್ತವೆ. 300 ರೂಪಾಯಿ ಅಮೌಂಟ್ ಬಂದಂಗೆ ಆ ರಿವಾರ್ಡ್ಸ್ ಪಾಯಿಂಟ್ಸನ್ನು ನಾವು ಬಳಸ್ಕೊಂಡು ರೀಚಾರ್ಜ್ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ, ಅಮೆಜಾನ್ ಆಗಲಿ, ಬೇರೆ ಎಲ್ಲದಕ್ಕೂ ನಾವು ಬಳಸ್ಕೊಂಡು ನಾವು ಖರ್ಚು ಮಾಡ್ಕೋಬಹುದು. ಓಕೆ, ಎಲ್ಲಿ ವೇಸ್ಟ್ ಇಲ್ಲ. ನೋಡಿ, ನನ್ನಲ್ಲಿ 5 ಜನ ಜಾಯ್ನ್ ಆಗಿದ್ದಾರೆ. 5 ಜನ ಟಾರ್ಗೆಟ್ ಇರೋದು. ಪೇಯ್ಡ್ ಮಾಡಿ ಜಾಯ್ನ್ ಆಗಿರ್ತಕ್ಕಂಥ 4, ಅನ್ಪೇಯ್ಡು ಇನ್ನು 2 ಇದ್ದಾರೆ. ನಾನು ಕಳಿಸಿರ್ತಕ್ಕಂಥ Referral ID ಮೂಲಕ ಜಾಯ್ನ್ ಆಗಿರ್ತಕ್ಕಂಥ ಇವರು. Okay, members. Okay, 5 target ಕೊಟ್ಟಿದ್ದಾರೆ. ಈಗ ಪೇಯ್ಡ್ ಆಗಿರ್ತಕ್ಕಂಥವ್ರು ಯಾರಂತೇಳಿ ನೋಡಬಹುದು. ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೇನೆ ನೋಡಿ. ಓಕೆ, ಇಲ್ಲಿ ಇಷ್ಟು ಜನರು ನನ್ನ ರೆಫರಲ್ ಲಿಂಕ್ ಮೂಲಕ ಜಾಯ್ನ್ ಆಗಿರ್ತಕ್ಕಂಥ ಮೆಂಬರ್ಸು. ಓಕೆ, ಇಲ್ಲಿ ನೆಕ್ಸ್ಟ್ ಬಂದು ಅನ್ಪೇಯ್ಡು ಒಂದು 2 ಮೆಂಬರ್ಸ್ ಇದ್ದಾರೆ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅನ್ಪೇಯ್ಡ್ ಇವರು ಇನ್ನು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ, Referral ID ಹಾಕಿದ್ದಾರೆ, ಬಟ್ 50 ರೂಪಾಯಿ ಹಾಕಿ ಇವರು ಆ್ಯಕ್ಟಿವೇಷನ್ ಮಾಡ್ಕೊಂಡಿಲ್ಲ. 50 ರೂಪಾಯಿ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿಕೊಂಡು ಮತ್ತು ಅದನ್ನು ನಾವು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ಮೇಲೆ ನೆಕ್ಸ್ಟ್ ಮೈ ಅಕೌಂಟದಲ್ಲಿ ಕೆಳಗಡೆ my account ಅಂತ ಬರುತ್ತೆ. ಅಲ್ಲಿ ಬಂದು ಮೈ ಅಕೌಂಟ್ಗೆ ಹೋಗಿ ಹೆಸರು ಮತ್ತು ಅಡ್ರೆಸ್ ಹಾಕಿ ಸಬ್ಮಿಟ್ ಮಾಡಬೇಕು. ಈ ಥರ ಮಾಡಿರ್ತಕ್ಕಂಥವ್ರು 4 ಜನ, ಇನ್ನು 2 ಮೆಂಬರ್ಸು ಇನ್ನೂ ಮಾಡಿಲ್ಲ. ಓಕೆ, ಇದರಲ್ಲಿ ಏನು ನಮಗೆ ರಿವಾರ್ಡ್ಸ್ 5 ಜನ ಸೇರಿಸಿದರೆ, 5 ಜನ ಸೇರಿದರೆ 10 ಡಿಸ್ಕೌಂಟ್ ರಿವಾರ್ಡ್ಸ್ ಪಾಯಿಂಟ್ಸ್ಗಳು ನನ್ನ ಅಕೌಂಟ್ಗೆ ಬರ್ತವೆ, 5 ಜನ ಆಟೋಮೆಟಿಕ್ಕಾಗಿ ಜಾಯ್ನ್ ಆದರೆ. ಓಕೆ, ಸೆಕೆಂಡ್ ಲೆವೆಲ್ ಬಂದು ಸೆಕೆಂಡ್ ಲೆವೆಲ್ ಸೆಕೆಂಡ್ ಮೇಲೆ ಕ್ಲಿಕ್ ಮಾಡಿದರೆ ಏನು ಅಚೀವ್ಮೆಂಟು, ಮತ್ತು 10 ಜನನಲ್ಲಿ ಆಟೋಮೆಟಿಕ್ ಜಾಯ್ನ್ ಆದರೆ ಪೇಯ್ಡು ನಮಗೆ ಕೊಟ್ಟು ಜಾಯ್ನ್ ಆದರೆ ಅಲ್ಲಿ ಬಂದು 20 ಡಿಸ್ಕೌಂಟ್ ರಿವಾರ್ಡ್ಸ್ ಪಾಯಿಂಟ್ಸ್ ಬರ್ತವೆ. ಓಕೆ, ಆ 20 ಡಿಸ್ಕೌಂಟ್ ರಿವಾರ್ಡ್ಸ್ ಪಾಯಿಂಟ್ಸ್ ಅಮೌಂಟನ್ನು ನಾವು ರೆಡಿ ಮಾಡ್ಕೋಬೋದು, ನಾವು ಬೇರೆ ಯಾವುದಕ್ಕಾದ್ರೂ ಬಳಸ್ಕೋಬೋದು. ಇಲ್ಲಿ ಕೆಳಗಡೆ ಆಪ್ಷನ್ ಇದೆ ನೋಡಿ. ಓಕೆ, ಇಲ್ಲಿ ಬಂದು 10 ಟಾರ್ಗೆಟು ಪೇಯ್ಡ್ ಆಗಿ ಒಬ್ಬರು ಸೇರಿರ್ತಕ್ಕಂಥವ್ರು ಒಬ್ಬರು ಇದ್ದಾರೆ. ಓಕೆ, ಸೆಕೆಂಡ್ ಲೆವೆಲಲ್ಲಿ ಇಲ್ಲಿ ನಾವು ನೋಡಬಹುದು ಅನ್ಪೇಯ್ಡು 0 ಇದ್ದಾರೆ. ಓಕೆ, ಥರ್ಡ್ ಲೆವೆಲ್ ಬಂದು ಇಲ್ಲಿ ಬಂದು ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನನಗೆ 100 ಕ್ಯಾಶ್ ವ್ಯಾಲೆಟ್ ಬರುತ್ತೆ. Wallet cash 100 cash wallet cash amount ಬರುತ್ತೆ. ಇಲ್ಲಿ 99 ಮೆಂಬರ್ಸು ಜಾಯ್ನ್ ಆದರೆ ಮಾತ್ರ. 99 ಮೆಂಬರ್ಸ್ ಅಂದರೆ ಏನು ನೋಡಿ, ಮೈ ನೀಡ್ಸ್ ಅನ್ನೋದು ಪ್ರತಿಯೊಬ್ಬರಿಗೆ ಬೇಕಾಗಿರ್ತಕ್ಕಂಥದ್ದು, ಯಾರಿಗೂ ಯಾವುದೇ ಕಾರಣಕ್ಕೂ ಇಲ್ಲ ಅನ್ನೋ ಇಲ್ಲ. ಪ್ರತಿಯೊಬ್ಬರು ಯಾವುದಾದ್ರೂ ಒಂದು ವಸ್ತುಗಳನ್ನು ಕೊಂಡ್ಕೊಳ್ಳುತ್ತೆ ಇರ್ತಾರೆ, ಕೊಂಡ್ಕೊಂಡೇ ಕೊಂಡ್ಕೊಳ್ತಾರೆ. ಅಂಗಡಿದಲ್ಲೇ ಆಗಲಿ, ಹಾಸ್ಪಿಟ್ಲಿಗಾಗಲಿ, ಇನ್ಶೂರೆನ್ಸ್ ಆಗಲಿ, ಪ್ರತಿಯೊಬ್ಬರು ಯಾವುದೇ ಒಂದು ಎಲೆಕ್ಟ್ರಾನಿಕ್ ಸಾಮಾನಾಗಲಿ ಪರ್ಚೇಸ್ ಮಾಡ್ತಕ್ಕಂಥ. ಬಟ್ ಇದರಲ್ಲಿ ನಾವು ಪರ್ಚೇಸ್ ಮಾಡಲಿಕ್ಕೆ ಅವ್ರಿಗೆ ಬೇಕಾಗಿರ್ತಕ್ಕ ಮೈ ನೀಡ್ಸನ್ನು ನಾವು ಆ್ಯಕ್ಟಿವೇಶನ್ ಮಾಡ್ಕೊಂಡು ಕೊಟ್ಟರೆ ಸಾಕು. ಅವರಿಗೆ 50 ರೂಪಾಯಿ ಕೊಟ್ಟು ಜಾಯ್ನ್ ಆದರೆ ನಮಗೆ 300 ರಿವಾರ್ಡ್ಸ್ ಪಾಯಿಂಟ್ಸ್ ಸಹಿತ ಬರ್ತವೆ. ಓಕೆ, ನಮಗೆ ಇಲ್ಲಿ 99 ಮೆಂಬರ್ಸ್ ಜಾಯ್ನ್ ಆದರೆ 100 ವ್ಯಾಲೆಟ್ ಕ್ಯಾಶ್ ಅಮೌಂಟು ನಮಗೆ ಬರುತ್ತೆ. ಕೆಳಗಡೆ ನಾವು ಅದನ್ನು ಬಳಸ್ಕೋಬಹುದು. ಲೆವೆಲ್ 4, ಲೆವೆಲ್ 4ನಲ್ಲಿ 500 ವ್ಯಾಲೆಟ್ ಕ್ಯಾಶ್ ಸಿಗುತ್ತೆ. ನಾವು 500 ಮೆಂಬರ್ಸ್ಗೆ 500 ವ್ಯಾಲೆಟ್ ಕ್ಯಾಶ್ ಸಿಗುತ್ತೆ. ಓಕೆ, ಇಲ್ಲಿ ಅಚೀವ್ಮೆಂಟು ನಾನು ಪ್ರತಿಯೊಬ್ಬರಿಗೆ ತೋರಿಸ್ತಾ ಇದ್ದೀನಿ. 5 ಬಂದು 5 ಲೆವೆಲಿಗೆ ಬಂದು ನಮಗೆ ಏನೇನು ಗಿಫ್ಟ್ಸ್ ಇದ್ದಾವೆ ಇಲ್ಲೇ ನೋಡಿಬಿಡಿ. 2500 ಮೆಂಬರು ನಾವು ನಮ್ಮ ರೆಫರಲ್ ಲಿಂಕ್ ಮೂಲಕ ಜಾಯ್ನ್ ಆದರೆ ಅಂಥವ್ರಿಗೆ ಮೊಬೈಲ್ ಗಿಫ್ಟ್ ಇದೆ, ಮೊಬೈಲ್ಗಳು. ಓಕೆ, ಇಲ್ಲಿ ಏನೇನು ಗಿಫ್ಟ್ ಇದೆ ಅನ್ನೋ ಸತ್ಯ ಗೊತ್ತಿದೆ. ಅವರು ಡೈರೆಕ್ಟಾಗಿ ಅವ್ರ ಅಡ್ರೆಸ್ಸು ಯಾವುದ್ಯಾವ ಪಕ್ಕ ಅಡ್ರೆಸ್ಸು, ಅದಕ್ಕಾಗಿಯೇ ಮೈ ಅಕೌಂಟದಲ್ಲಿ ಹೋಗಿ, ಮೈ ಅಕೌಂಟ್ ಎಲ್ಲಿ ಸಿಗುತ್ತೆ ಅಂತೇಳಿ ನಾನು ತೋರಿಸ್ತೇನೆ ನೋಡಿ. ಇಲ್ಲಿ ಕೆಳಗಡೆ ಇದೆ ನೋಡಿ ಮೈ ಅಕೌಂಟು, ಕೆಳಗಡೆ ಬಲಗಡೆ ಲಾಸ್ಟ್ ಇದೆ, ಬಲಗಡೆ ಕೆಳಗಡೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಮೇಲೆ ನೇಮು ಅಪ್ಡೇಟ್ ಪ್ರೊಫೈಲ್ ಅಂತ ಇದೆ ನೋಡಿ ಫಸ್ಟು. ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲ ಹೆಸರು, ಫೋನ್ ನಂಬರು, ಅಡ್ರೆಸ್ಸನ್ನು ಪಕ್ಕ ಅಡ್ರೆಸ್ಸನ್ನು ಹಾಕಿ ಅಪ್ಡೇಟ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಇಲ್ಲಿ ನೆಕ್ಸ್ಟ್ ಬಂದು ನಾನು ಇನ್ನೊಂದು ತೋರಿಸ್ತೇನೆ. ಹೋಮಿಗೆ ಬಂದು ರಿವರ್ಸ್ ಬಂದು 5 ಆಯಿತು, 5 ಆಯಿತು. 5ನಲ್ಲಿ ಬಂದು ಮೊಬೈಲ್ಗಳು ಗಿಫ್ಟ್ಗಳು ನಮ್ಮ ಅಡ್ರೆಸ್ಗೆ ಡೈರೆಕ್ಟಾಗಿ ಕಳಿಸ್ತಾರೆ. ಓಕೆ, ಇದೇ ಮೊಬೈಲ್ಗಳು ಕಳಿಸ್ತಾರೆ. N53, Redmi 12C ಅದೆಲ್ಲ ಇದ್ದಾವೆ ಬೇರೆ ಬೇರೆ, ಅವ್ರು ಯಾವುದಾದ್ರೂ ಕಳಿಸ್ಬೋದು. 2500 ಜನರು ಜಾಯ್ನ್ ಆದರೆ ನಮ್ಮ ರೆಫರಲ್ ಲಿಂಕ್ ಮೂಲಕ ಜಾಯ್ನ್ ಆಗಿರ್ತಕ್ಕಂಥವ್ರಿಗೆ ಜಾಯ್ನ್ ಆಗಿ ನಮ್ಮ ರೆಫರಲ್ ಲಿಂಕ್ ನಮ್ಮ ರೆಫರಲ್ ಬಳಸ್ಕೊಂಡು ಜಾಯ್ನ್ ಆದರೆ ನಮಗೆ ಬರುತ್ತೆ ಫೋನು. ಓಕೆ, 6ನಲ್ಲಿ ಬಂದು ನೋಡಿ ಯಾವುದು ಗಿಫ್ಟು, ಯಾವುದು ಇದಿದೆ, ಯಾವುದು ಪ್ಯಾಡ್ ಅಂದರೆ ನಮ್ಮ ಮೊಬೈಲ್ ದೊಡ್ಡ ದೊಡ್ಡ ಇದು ಯಾವುದು ನಾವು ಬಳಸ್ತೀವಿ, ಇದೆಲ್ಲ ನೋಟ್ ಪ್ಯಾಡ್ ಇದೆಲ್ಲವೂ ಇದೆ. ಇದು ಸಹಿತ ನಮಗೆ ಟ್ಯಾಬ್ ರೆಡೀಮ್ ವ್ಯಾಲ್ಯೂ ಟ್ಯಾಬ್ ಬರುತ್ತೆ. ಇಲ್ಲಿ ಎಷ್ಟು ಜನರಿಗೆ 7500 ಮೆಂಬರು ನಮ್ಮ ಕೆಳಗಡೆ ಜಾಯ್ನ್ ಆದರೆ ನಮಗೆ ಟ್ಯಾಬ್ ಸಿಗುತ್ತೆ. ಓಕೆ, ಇಷ್ಟು ದೊಡ್ಡದಾಗಿ ಒಂದಿರ್ತಕ್ಕಂಥ ಒಂದು ಗ್ಯಾಲಕ್ಸಿ ಯಾವುದು ಟ್ಯಾಬು ಸಿಗುತ್ತೆ. ಓಕೆ, ನೆಕ್ಸ್ಟ್ ಬಂದು ಲೆವೆಲ್ 7. ಲೆವೆಲ್ 7ನಲ್ಲಿ ಗಾಡಿಗಳು ಸಿಗ್ತವೆ.
bike. Okay, ಇದಕ್ಕೆ ಬಂದು 12,500 ಜನರು ಜಾಯ್ನ್ ಆದರೆ ನಮ್ಮ ಇದರ ರೆಫರಲ್ ಲಿಂಕ್ ಮೂಲಕ ನಮ್ಮ ಕೆಳಗಡೆ ಜಾಯ್ನ್ ಆದರೆ ಇಲ್ಲಿ ನಮಗೆ ಬೈಕ್ ಸಿಗುತ್ತೆ. ಅಷ್ಟು ಗಿಫ್ಟ್ಗಳಿದ್ದಾವೆ, ಇದು ಸುಳ್ಳಲ್ಲ ಮತ್ತು ನಿಜನೇ. ಇದು ಯಾವುದು ನಮ್ಮ ಕಿಬೋ ಕಂಪನಿ ನಾನು ಗೊತ್ತಿರ್ತಕ್ಕಂಥದ್ದು, ನಾನು ನೋಡಿದ್ದ ಇದ್ರ ಪ್ರಕಾರ ನನಗೆ ಇಷ್ಟು ದಿನದವರೆಗೂ ನಂಬಿಕೆ ಇರ್ತಕ್ಕಂಥ ಕಂಪ್ನಿ ಅಂದರೆ ಕಿಬೋ. ಬೆಸ್ಟ್ ಕಂಪನಿ ಅಂದರೆ ಕಿಬೋ ಅಂತಲೇ ಹೇಳ್ತೇನೆ. ನನಗೆ ಅನಿಸಿದ ಪ್ರಕಾರ ಇದರಲ್ಲಿ ಯಾವುದೇ ಒಂದು ಮೋಸ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ಏನಾದರೂ ಕುತಂತ್ರ ಮಾಡಿ ಜನರಿಂದ ದುಡ್ಡು ಕೇಳ್ತಕ್ಕಂಥದ್ದು ಅದರಲ್ಲಿ ಯಾವುದಿಲ್ಲ. ಬಟ್ ಏನಂದರೆ ಡಿಲೇ ಆಗ್ತಾಯಿದೆ, ಜನರಿಗೆ ಸ್ವಲ್ಪ ನಿಧಾನಕ್ಕೆ ದುಡ್ಡು ಬರ್ತಾ ಇಲ್ಲ. ಜನರು ನಾವು ಅಪ್ಲೈನರ್ಗಳು ಏನೇನೋ ಒಂದು ಸುಳ್ಳ ಬಳ್ಳ ಹೇಳಿ ಜನರಿಗೆ ಜಾಯಿನ್ ಮಾಡಿಸಿದ್ದಾರೆ. 100 ಡೇಸಿಗೆ ದುಡ್ಡು ಬಂದ್ಬಿಡುತ್ತೆ, ನಿಮ್ಗೆ ಯಾವಾಗ ಬರುತ್ತೆ, ಇವಾಗ ಬರುತ್ತೆ, ಲಕ್ಷಗಳು ಅಮೌಂಟ್ ಬರುತ್ತೆ ಅಂತೇಳಿ ಏನೋ ಹೇಳಿ ಜಾಯಿನ್ ಮಾಡಿಸಿದ್ದಾರೆ. ಅವರು ಅಚೀವ್ಮೆಂಟ್ ಆಗಿದ್ದಾರೆ, ಕಾರು ಮತ್ತು ಗಾಡಿಗಳಿಗೆ ಅಚೀವ್ಮೆಂಟ್ ಆಗಿದ್ದಾರೆ. ಅವಾಗೆಲ್ಲ ಆ ಟೈಮ್ನಲ್ಲಿ ಊರೂರು ಡಿಸ್ಟಿಕ್ ಡಿಸ್ಟಿಕ್ಸ್ ತಿರುಗಿ ಅವರೆಲ್ಲ ಜನರು ಏನೇನೋ ಒಂದು ಹೇಳಿ ಸೇರಿಸಿದ್ದಾರೆ. ಬಟ್ ಆ ಥರ ಇಲ್ಲ, ಕಂಪ್ನಿ MD ರವರು ಹೇಳಿರ್ತಕ್ಕಂಥ ಒಂದು ಮಾತನ್ನು ಕರೆಕ್ಟಾಗಿ ಯಾರೂ ಹೇಳಿಲ್ಲ. ಅದಕ್ಕಾಗಿಯೇ ಆ ಥರ ತಿಳ್ಕೊಬೇಡಿ. ಸ್ವಲ್ಪ ನಿಧಾನಕ್ಕೆ ಆಗ್ತಿರ್ಬೋದು ಸಾಫ್ಟ್ವೇರ್ನೆಲ್ಲ ಅಪ್ಡೇಟ್ ಮಾಡ್ತಕ್ಕಂಥದ್ದು, ಯಾಕಂದ್ರೆ ಹೊಸದು ಇದೆಲ್ಲವೂ ನಾವು ಆವಾಗ ಕೊಡ್ತೀವಿ ಇವಾಗ ಕೊಡ್ತೀವಿ ಅಂತ ಎಲ್ಲರ ಹತ್ರ ದುಡ್ಡು ಕೇಳ್ಕೊಂಡು ಏನು ಆ ಥರ ಇಲ್ಲ. ಅಡ್ವಾನ್ಸಾಗಿ ಕಂಪ್ನಿಯವರು ಏನು ಹೇಳಿರ್ತಾರೆ, MD ರವರು ಏನು ಹೇಳ್ತಾರೆ, ನಮ್ಮ ಕಿಬೋ ಕಂಪ್ನಿ MD ರವರು ಕಿಲಪರ್ತಿ ವೆಂಕಟರಾವ್ ಸರ್ ಮಾತು ಹೇಳಿದಂಗೆ ನಡ್ಕೊಂಡಿದ್ದಾರೆ. ಆ ಥರ ನಮಗೆ ಒಂದು ಒಳ್ಳೆಯ ನಂಬಿಕಸ್ಥ ಒಂದು ಕಂಪನಿ ಅಂತಲೇ ಹೇಳ್ತೇನೆ. ಓಕೆ, 12,500 ಜನರನ್ನ ನಮ್ಮ MYNEEDZ ಕೆಳಗಡೆ ನಾವು ಜಾಯಿನ್ ಮಾಡಿಸಿದರೆ ನಮಗೆ ಬೈಕ್ ಸಹಿತ ನಾವು ಅಚೀವ್ಮೆಂಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಲೆವೆಲ್ 8 ಬಂದು ಕಾರ್. ಲೆವೆಲ್ 8 ಬಂದು 25,000 ಜನರು ನಮ್ಮ MYNEEDZ ಕೆಳಗಡೆ ಜಾಯ್ನ್ ಆದರೆ ಕಾರುಗಳು ನಾವು ಅಚೀವ್ಮೆಂಟ್ ಕಾರ್ ಗಿಫ್ಟನ್ನು ಪಡಿಬಹುದು. ಕಾರನ್ನು ತೆಗೆದುಕೊಳ್ಳೋ ತುಂಬ ಸುಲಭ. ಏನು ಜನರು ನಾವು ಏನು ಇದರಲ್ಲಿ ಏನಾದ್ರು ದುಡ್ಡು ಕಳ್ಕೊಂಡಿದ್ದೇನಾ? ಎಲ್ಲರಿಗೂ MYNEEDZ ಬೇಕಾ? ಯಾರ ಮೊಬೈಲ್ದಲ್ಲಿ ಫೋನ್ಪೇ ಗೂಗಲ್ ಪೇ ಇಲ್ಲ ಹೇಳಿ, ಯಾರ ಮೊಬೈಲ್ದಲ್ಲಿ ಫ್ಲಿಪ್ಕಾರ್ಟ್ ಅಮೆಜಾನ್ ಇಲ್ಲ ಹೇಳಿ, ಯಾರ ಮೊಬೈಲ್ದಲ್ಲಿ ಕಾರ್ ಗೀರ್ ಬುಕ್ ಮಾಡ್ತಕ್ಕಂಥದ್ದು ಇಲ್ಲ, ಟ್ರಾವೆಲ್ ಬುಕ್ ಮಾಡ್ತಕ್ಕಂಥದ್ದು ಇಲ್ಲ ಹೇಳಿ. ಪ್ರತಿಯೊಬ್ಬರು ಎಲ್ಲಿಗೆ ಬಸ್ಸು ನಾವು ನಮ್ಮ ಯಾವುದು ಸಿನಿಮಾ ಟಿಕೆಟ್ ಬುಕ್ ಮಾಡ್ಬೇಕಂದ್ರೆ ಸಹಿತ ನಾವು ಮೊಬೈಲಲ್ಲೇ ಮಾಡ್ಕೊಂಡು ಹೋಗ್ತೀವಿ. ಅದೇ ಇದರಲ್ಲಿ ಮಾಡಿ ಸಾಕು. ಅದೇ ಅವರಿಗೆ MYNEEDZ account ನಾವು ಆ್ಯಕ್ಟಿವೇಶನ್ ಮಾಡಿಕೊಟ್ರೆ ಸಾಕು. ಪ್ರತಿಯೊಂದು ಇದ್ರ ಮೂಲಕ ನೀವು ಪೇಮೆಂಟ್ ಮಾಡ್ಕೊಂಬಿಟ್ರೆ ಅವ್ರಿಗೂ ಮತ್ತು ರಿವರ್ಸ್ ಪಾಯಿಂಟ್ಸು ಸಿಗ್ತವೆ, ಅವ್ರಿಗೂ ಆದಾಯ ಬರುತ್ತೆ, ಮತ್ತು ನಮಗೂ ಇಲ್ಲಿ ಲೆವೆಲ್ಸನ್ನು ನಾವು ಅಚೀವ್ಮೆಂಟ್ ಮಾಡ್ತೀವಿ. ಮತ್ತು ನಾವು ಇಂಥ ಕಾರ್ಗಳನ್ನು ಸಹಿತ ನಾವು ಅಚೀವ್ಮೆಂಟ್ ಮಾಡ್ಬೋದು. ತುಂಬ ಸುಲಭ ಅಂತೇಳಿ ನಾನು ಹೇಳ್ತಾ, ಇಷ್ಟು ಗಿಫ್ಟ್ಗಳಿದ್ದಾವೆ. ನಾವೆಲ್ಲರೂ ಅಚೀವ್ಮೆಂಟ್ ಮಾಡಲಿಕ್ಕೆ ನೀವು ಈ ದಿನಲಿದ್ದೇನೆ ನೀವೆಲ್ಲ ಶ್ರಮ ಪಟ್ಟರೆ ಕಂಪಲ್ಸರಿಯಾಗಿ ಆಗುತ್ತೆ. ನಾನೆಲ್ಲ ಪ್ರತಿಯೊಂದು ನಿಮಗೆಲ್ಲ ಹೇಳಿದ್ದೀನಿ ಅಂತ ಅನಿಸುತ್ತೆ, ಅರ್ಥ ಆಗಿರಬಹುದು. ಈ ಒಂದು MYNEEDZ ಆ್ಯಪ್ನ ಲಿಂಕ್ ಸಹಿತ ಕಳಿಸಿರ್ತೇನೆ. ಮತ್ತು ನನ್ನ MYNEEDZ referral link ಸಹಿತ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಕೊಟ್ಟಿರ್ತೇನೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ನೀವು ಆ ಲಿಂಕನ್ನು ಬಳಸ್ಕೊಂಡು ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ MYNEEDZ ನನ್ನ ರೆಫರಲ್ ಲಿಂಕ್ ID ಕೊಟ್ಟಿರ್ತೇನೆ. ಆ ಲಿಂಕನ್ನು ನೀವು ಹಾಕಿ ಅಪ್ಡೇಟ್ ಮಾಡಿಕೊಂಡ್ರೆ ನಿಮಗೂ ಸಹಿತ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಸಹಿತ ನಾನು ಏನಾದರೂ ಕೇಳಿದ್ರೆ, ಡೌಟ್ ಕೇಳಿದ್ರೆ, ಏನೋ ಸಮಸ್ಯೆ ಕೇಳಿದ್ರು ಸಜೆಷನ್ ಮಾಡಲಿಕ್ಕಾಗುತ್ತೆ. ಓಕೆ, ನೋ ಪ್ರಾಬ್ಲಮ್. ನನ್ನ ಕಡೆಯಿಂದ ನೀವು ರೆಫರಲ್ ಲಿಂಕ್ ತೊಗೊಂಡು ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನೀವು ಯಾರ ಕಡೆಯಿಂದಾದರೂ ಮಾಡ್ಕೊಳ್ಳಿ. ಬಟ್ ಕರೆಕ್ಟಾಗಿ ನೀವು ಫಾಲೋ ಅಪ್ ಮಾಡಿಕೊಂಡು ನೀವು ಮಾಡಿಕೊಂಡ್ರೆ ಹಾಗೆ ಆಗುತ್ತೆ ಅಂತ ಹೇಳ್ತಾ, ಈ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you very much.